ಡ್ಯೂಟಿ ಹೋಗೋದ ಸುಮ್ಮನೆ.
ಏ, ಜಳಕ ಮಾಡ್ತಿಲ್ಲ ಹೇಳು.
ನೋ.
ಒಂದು ತಾಸೆ ಜಳಕ ಮಾಡಂತ ಅಂದ್ಗೇಸಿದ ಅವ್ನಿಗೆ ಹೇಳಕತ್ತಿ, ಹೋಗಕತ್ತಿಲ್ಲ ಗೈಸ್. ಅದಕ್ಕೆ ವಿಡಿಯೋ ಮಾಡಿದ್ರೆ ತೆಗೆದು ನೀವು ಹೋಗ್ಯಾನ ಈಗ. ಏನು?
ಲೆಮನ್ ರೈಸ್ ಇಲ್ಲ ಅಂತ.
ಆಯ್ತು, ಪಲಾವ್ ಇರ್ಲಿ ಬಿಡು.
ಇನ್ನೊಂದ್ ತರ್ಲಿ.
ಏ ಗೈಸ್, ನಮ್ಮ ಗಣೇಶ್ ಅಣ್ಣಾಗ ನೋಡಿದ್ರಲ್ಲ, ಕಾಣ್ಸಾಕತ್ತ ನನ್ನ ಫೇಸ್. ಬೆಂಗಳೂರು ಒಳಗೆ ಎರಡನೇ ದಿನ, ಎರಡನೇ ಅಲ್ಲ, ಇದು ಮೂರನೇ ದಿನ ಆ್ಯಕ್ಚುಲಿ. ನಿನ್ನೆ ಟ್ರಾವೆಲಿಂಗ್ ಮಾಡಿ ಭಾಳ ಸುಸ್ತಾಗಿ ಈಗ ಜಸ್ಟ್ ಎದ್ದು ನಾಷ್ಟಕ್ಕೆ ಬಂದಿದ್ದೆವು. ಚಲೋ, ಹೊರಗೆ ನಾನು ಗಣೇಶನ ನಾಷ್ಟ ಮಾಡಕ್ಕೆ ಬಂದಿದ್ದೆವು. ಇವತ್ತು ಸೆಕೆಂಡ್ ಡೇ ಬೆಂಗಳೂರೊಳಗೆ ಹೆಂಗಿರ್ತದ ನೋಡ್ರಿ. ಫುಟ್ಪಾತ್ ಮೇಲೆ ಭಾಳ ಚಲೋ ಇರ್ತದೆ ನಾಷ್ಟ ಆ್ಯಕ್ಚುಲಿ ದೊಡ್ಡ ದೊಡ್ಡ ಹೋಟೆಲ್ದಾಗಿಂತ. ಅದಕ್ಕೆ ನಾನು ಅದನ್ನೇ ಭಾಳ ಇಷ್ಟಪಡ್ತೀನಿ. ಸೊ ಹಾಗಾಗಿ ಫುಟ್ಪಾತ್ ಮೇಲೆ ಊಟ ಮಾಡಾಕತ್ತೀನಿ. ಸಖತ್ತದ. ನಿನ್ನೆ ನೈಟ್ ಟ್ರಕ್ಕಿಂಗ್ ಮಾತ್ರ ಸಖತ್ತಾಗಿತ್ತು. ನಿನ್ನೆ ನೈಟ್ ಅಲ್ಲ, ಮೊನ್ನೆ ನೈಟ್. ಬಟ್ ನಿನ್ನೆ ನೈಟ್ ನಿದ್ದೆ ಭಾರಿ ಇತ್ತು, ಸುಸ್ತಾಗಿ ಬಂದ್ಬಿಟ್ಟಿದ್ದೀವಿ ಹೋಗಿ ಸೆಂಟ್ರ್ ಒಳಗೆ. ಆ್ಯಕ್ಚುಲಿ ಇವತ್ತೊಂದಿನ ಉಳ್ಕೊಳ್ಳೋ ಕಾರಣ ಏನಪ್ಪ ಅಂತಂದ್ರೆ ಭವಾನಿಗೆ ಹುಷಾರಿರಲಿಲ್ಲ. ಮತ್ತು ಆಕೆ ಹಾಸ್ಪಿಟಲ್ ತೋರ್ಸಿದಿಂದ ಅವ್ರ ಅಕ್ಕ ಅವ್ರ ಮನೆಗೆ ಕಳಿಸಿ ಮತ್ತು ನಾವು ಇಲ್ಲಿ ಉಳ್ಕೊಳ್ಳೋ ಹಂಗಾಯ್ತು. ನಾವು ಹೋಗ್ತಿದ್ವಿ, ಬಟ್ ಟ್ರೈನ್ ಸಿಗಲಿಲ್ಲ ನಮಗೆ, ಲೇಟ್ ಆಯಿತು. ಸೊ ಹಾಗಾಗಿ ಟ್ರೈನ್ ಟಿಕೆಟು ವೇಸ್ಟಾಗಿ ನಾವು ಇಲ್ಲೇ ಉಳ್ಕೊಳ್ಳೋ ಪರಿಸ್ಥಿತಿ ಬಂತು. ಸೊ ಇವತ್ತು ಹೋಗ್ಬೇಕನ್ನೋ ಪ್ಲ್ಯಾನಲ್ಲಿದ್ದೀವಿ, ನೋಡೋಣ. ಅಲ್ಲಿ ಹೋಗೋವರೆಗೆ ಏನಾದರೂ ಮಾಡ್ಬೇಕಲ್ಲ.
ಇವ್ರು ನೋಡ್ಕೊಂತ ಮಾಡತ್ತ.
ಡಬಲ್ ಅವ ಇದು.
ಯಾಕೋ ತೆಗಿ.
ಮತ್ತೆ ಸರ್ಸಿದಾರೆ ಅದು ಇದೊಂದು ಇಡ. ಇದು ಎಗ್ ದೋಸೆ ಅಂತ, ಎಗ್ ದೋಸೆ, ಎಗ್ ದೋಸೆ.
ಫ್ರೆಂಡ್ಸ್, ನಾಷ್ಟ ಮುಗಿಸಿ ಬರೋ ಟೈಮಿಗೆ ನಾವು ಇದೊಂದು ನೋಡಿದ್ವಿ.
ಭಾಳ ಎಗ್ ಹಾಕಿ ಮಾಡ್ತಾರಲ್ಲ ನಾರ್ಮಲ್ ದೋಸೆ.
ಇದು ನೋಡಿದ ತಕ್ಷಣ ನಿಮ್ಗೆ ಏನು ಅನ್ಸಕತ್ತದ ಹೇಳ್ರಿ?
ನಾರ್ಮಲ್ ದೋಸೆಗೆ ಎಗ್ ಹಾಕಿ ಮಾಡ್ತಾರ
ಚಲೋ ಇರ್ತದ.
ದೇವಸ್ಥಾನ ಅನ್ಸಕತ್ತದಿಲ್ಲ, ನಮಗೂ ಹಾಗೆ ಅನ್ಸಿತ್ತು. ಬಟ್ ಇದು ದೇವಸ್ಥಾನ ಅಲ್ಲ, ಯಾವುದೋ ಒಂದು ಮುಗ್ಧ ಸ್ಯಾರಿ ಶಾಪ್ ಐತಿ, ಮಾಲ್ ಐತಿ. ನಾನು ಕೈ ಮುಗಿಯಕತ್ತಿದ್ದೆ, ಆಮೇಲೆ ಅಣ್ಣ ಅಂದನು ಇಲ್ಲ ಸ್ಯಾರಿ ಶಾಪ್ ಅದ ಅಂತೇಳಿ.
ಯಾಕೆ ನಾವು ಮಾಡಲ್ಲ ಸ್ನೇಹಿತರು ಮಾಡಿ ಚಲೋ ಇಲ್ಲ.
ಅಣ್ಣ, ಜಳಕ ಮಾಡು ಹೋಗು.
ನಿಂದ್ರಿ ಪ್ಯಾಂಟ್.
ಒಂದು ತಾಸೆ ಜಳಕ ಮಾಡಂತ ಅಂದ್ಗೇಸಿದ ಅವ್ನಿಗೆ ಹೇಳಕತ್ತಿ, ಹೋಗಕತ್ತಿಲ್ಲ ಗೈಸ್. ಅದಕ್ಕೆ ವಿಡಿಯೋ ಮಾಡಿದ್ರೆ ತೆಗೆದು ನೀವು ಹೋಗ್ಯಾನ ಈಗ ಜಸ್ಟ್. ಲೇ.
ಫೋನ್ ಯಾಕೆ ವಿಡಿಯೋ ಮಾಡ್ತೀವಿ? ನೋಡ್ಬೇಕ್ರಿ ಅಣ್ಣ, ಇಲ್ಲಿ ರೂಮ್ನಾಗ ಹೆಂಗ್ ಮಾಡ್ತಾವ. ಒಂದ್ ತಾಸು ಹಿಡ್ದೈತಿ, ಒಟ್ಟ ಮನೆ ತಕೊಂಬಲ್ಲ. ಹೆಣ್ಮಕ್ಳು ಸುತ್ತ ಟಾಸ್ ಸುತ್ತ ನಿಂತ ಅದು ಮಾಡ್ದ ಮಾಡ್ತಾನ.
ಹೋಗಿ ಜಳಕ ಮಾಡು ಹೋಗು.
ಡ್ರೆಸ್ಸಿಂಗ್ ನೋಡಿ ಚೇಂಜ್ ಮಾಡೋದು, ಡ್ರೆಸ್ಸಿಂಗ್ ನೋಡಿ ಚೇಂಜ್ ಮಾಡಿ ನೋಡಲ್ಲ.
ಹೇಳಕ್ಕೆ ಹೊಟ್ಟೆ ಕೇಳಲ್ಲ.
ಹಿಂಗ ಇದು ಹಾಕಿದ್ರೆ ಆಯ್ತು.
ಇದ್ರೊಳಗೆ ಚಾಟ್ GPT ಮಾಡ್ಕೊಡ್ತದಲ್ಲ.
ಮಾಡ್ಕೊಡ್ತದ.
ಇನ್ಸ್ಟಾದಾಗ ಆಗ್ತದ, ಚಾಟ್ GPT ಹಾಕೋತಿ.
ಏನಾರ ಹೇಳು. ಏನೇ ಹಿಂಗೆ ಹೇಳು, ನೋ ಅಂತ ಹೇಳೋದು ಮಸ್ತ್ ಬರ್ತದ.
ಮೈ ತಕೊಂಡ್ರೆ ತಕೊಂಬಲ್ಲ ನೋಡ್ರಿ. ಒಂದ್ ಗಂಟೆ ಆಯ್ತು ಗಿಲೋಟ್ಗೆ ಹ್ಯಾಂಗ ಮಾಡ್ತಾನ. ಹೋಗಂದ್ರೆ ಹೋಗಲ್ಲ, ಏನ್ ಡ್ಯೂಟಿ ಹೋಗದ ಸುಮ್ಮನೆ.
ಏ ಜಳಕ ಮಾಡ್ತಿ ಇಲ್ಲ ಹೇಳು.
ನೋ.
ನೋ. 3,000 ಇರ್ತದ.
ಕಂಪ್ನಿಗೆ ಹೋಗ್ತಾನಂತ ಯಾರು ಅಲ್ಲಿ ಯಾರು ಇರ್ತಾರ?
ಹುಡುಗಿಯರ್ ಹುಡುಗಿಯರ್ ಇರ್ತಾರ ಹುಡುಗಿಯರ್.
ಇದೇನೆ ನಂದು ಇದೇನಲ್ಲ ನೀನ್ ಡ್ಯೂಟಿ ಕೊಡ ನೀ ಗೌರವ ಎದಕ್ಕೆ ಹೋತಿ ಅದು ಶಿಸ್ತಿರೋ.
ಓ ಮಹಾಪ್ರಭು, ನೀವೇನ್ ಇಲ್ಲಿ ತಾವೇ ಕೂಡ್ತಾರ
ನೀ ಹೇಳು. ನೀವೇನ್ ಹಿಂಗೆ,
ಈಕಿ ನೋಡಿ ಹೆಂಗ್ ನಿಂತಾಳ.
ರಿಜಿಸ್ಟರ್ ಮಾಡಾಕ.
ನೀವೇನ್ ಹಿಂಗೆ
ಒಟ್ಟು ನನಗೆ ಬ್ಯಾಡ ಅಂದ್ರು
ಇಲ್ಲಿ ನೋಡು,
ಹೇಳ್ಕೊಡೋರು ತಾವೇ.
ಪೂರಾ ಸೋಷಿಯಲ್ ವರ್ಕ್ ಕೆಟ್ಟ ಮಾಡ್ಲಕ್ ಕುಂತಾರ ಇವ್ರು.
ಸಾಬರೇ ಕೊಡ್ತಾರ ಬಂದ್ BP ಗಿಪಿ ಚೆಕ್ ಮಾಡಿ ಬರ್ರಿ ಮೇಡಮ್, ಬರ್ರಿ ಮೇಡಮ್.
ಏ ಇವ ಏನ್ ಮಾಡ್ತಾರೆ? ಬ್ಯಾಡ ಬ್ಯಾಡ.
ಸಾಬರಿ ಮೇಡಮ್ ಯಾರೋ ಹುಡುಗಿಯರ್ ಕಳ್ಸ್ ನಂಬರ್ ಕಳ್ಸ್ ನಂಬರ್ ಕಳ್ಸ್ ಅಂತಾರ. ತೋರ್ಸವ್ರ ಮೂತಿ ಹಂಗ ರೆಡಿ ಆಗಿದ್ರು ನೋಡಿ ಶಿಸ್ತ.
ಇವರೇ PhD ಮುಗ್ಸ್ಯಾರ ಅದ್ರಾಗ, ಮತ್ತ ಹೇಳ್ತಾರ ಏ ಅಂತೆ.
It's me, it's me, Shravan Kumar.
ಹಾ ನೀನೇ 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 ನೀನೇ.
ಮಹಾಪ್ರಭು ನೀವೇ ನಿಲ್ಲಿ
Shravan Kumar.
ನಾನು ಮಿಮ್ಸ್ ವಿಡಿಯೋ ಮಾಡಕ್ ಚಾಲು ಮಾಡ್ತೀನಿ ನೋಡಿ, ಮಾಡ್ತೀನಿ ಬಿಡ.
ನಾ ಭಯ ನಂದೆ ಹಾಕ್ತೀವಿ ನಂಬಲ್ಲಿ ಇಷ್ಟು ಸಾಕು.
ಬರ್ತಾವ. ಅದಕ್ಕೆ ಥಿಂಕಿಂಗ್ ನೋಡಿ.
ಯಾ ಕಡೆ ತ್ರಾಸ ತಗೊಂಡ್ ಆಗ್ಲತ್ತಿ ನಗುನೇ ಬರ್ಲಾಗ್ಯದ. ಆಕಿ ನಗುನೇ ಅವ್ರು ಸುಮ್ಮನೆ ತ್ರಾಸ ತಗೊಂಡ್ ಆಗ್ಲತ್ತ.
ಆಕೆಗೆ
ಸುಮ್ಮನೆ ಹೆಂಗ್ ನಗ್ತಿರ್ಬೇಕು ಯಪ್ಪ.
ಪಾಲಿಶ್ ಮಾಡ್ಬೇಕು ಶೂ.
ಅಯ್ಯೋ ನಾ ಅದೇ ಹೇಳಿ ನೋಡು, ಸಿಗಲಾಗ್ಯದ ಅದು ಇಲ್ಲೇ ಇತ್ತು ಎಲ್ಲ ಒಂದಿನ ಮಾಡ್ತಾನ.
ಜಾತ್ರೆ ಜಾತ್ರೆ ಇಟ್ರ ಮನಿ ಎಲ್ಲಿಂದ ಸಿಗ್ತದ? ಒಂದ್ ಕಡೆ ನೀಟ್ನೆಸ್
ಏನ್
ಇಲ್ಲ ಅದ
ಇಡ್ಬೇಕು.
ನೋಡ್ರಿ, ಬ್ಯಾಚುಲರ್ ರೂಮ್ ಅಂದ್ಮ್ಯಾಕ ಜಾತ್ರೆ ಜಾತ್ರೆ ಇರ್ತದೆ.
ಕೈ ಕೈ ಹಾಕಲ್ಲ
ಇಲ್ಲ ಹೋಗಲ್ಲ.
ಹೋತು.
ಎಲ್ಲರೂ ಮಾಡೋದು
ಏ ಇಲ್ಲದ ನೋಡು, ಸಾಕ್ಸ್ ಸಗಡ ಹುಡ್ಕಕತ್ತಿದ್ದೆ ನೀ.
ಒಂದೇ ಅದು ಇಲ್ಲ ಅದು ಯಾಕ ಇರು ಬಿಡು, ಹಾಕೊಂಡಿದ್ದೀರ ಬಿಡು.
ಅಲ್ಲೊಂದು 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 ಇಡು. ಈ ಪರ್ಫ್ಯೂಮ್ನ ಹಾಕೊಂಡಿಲ್ಲ ಅದಕ್ಕೆ ಮತ್ತೆ ಹೋಗಲ್ಲ ಹೋಗ್ಬಿಡು, ಕೈ ಬ್ಯಾನಿ.
ತೆಗಿ ಹಾಕಿದಾರ ಮನ್ಸು.
ಇವ್ರಿಗೆ ಕಟ್ಟಿರ್ತಾವ.
ಇಲ್ಲ ಹಿಂಗ ಹೋಗ್ತದ
ಅರೆ ವಾ, ಇಬ್ರು ಕುಂತಾರ.
ಕ್ವಾಣ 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 ಸರಲಾಗ್ಯದ.
ನೋಡಕತ್ತಿ
ಗಾಡಿ ಸಿಕ್ಕಾಕೊಳಪ್ಪ ಅದು ಮತ್ತೆ ಉಲ್ಟಾ ಒಳಗ.
ನೋಡ್ರಿ. ಬ್ಯಾಚುಲರ್ ಲೈಫ್ಸ್ ಅಂದ್ರೆ ಎಷ್ಟು ಕಷ್ಟ ಇರ್ತೈತಿ ಪಾಪ ಹುಡುಗರು. ಭಾಳ ಅಂದ್ರೆ ಭಾಳ ಮನಿ, ಫ್ಯಾಮಿಲಿ, ಅವ್ರ ಹೆಂಡತಿ, ಮಕ್ಕಳು, ತಂದೆ ತಾಯಿ.
ನೋಡ್ರಿ, ನಾ ಹೆಂಡತಿ ಮಕ್ಳು ನಗ್ಗಣ ಆಗಿಲ್ಲ.
ಯಾರು ನೋಡೋ ಹುಡುಗಿಯರ್ ನಾ ಮೇಲಿಂದ ಆಸೆ ಬಿಡ್ಬೇಕು ನೋಡಕಿಗೆ.
ಹಾ, ಹೆಂಡತಿ ಮಕ್ಕಳ ನಗ್ಗಣ ಆಗಿಲ್ಲ, ಅದಕ್ಕೆ ನಮ್ದ ಮಾಡ್ತಾರ.
ಅವ್ ಯಾರೋ ಸುಮ್ಮನೆ ಎಲ್ಲೋ ಒಂದ್ ಕಡೆ ಮೂಲೆ ನಾವು ಕ್ರಶ್ ಇದ್ರೆ ಅವು ಭೀ ಆಸೆ ಬಿಡ್ಬೇಕು.
ಇಲ್ಲಿ ನೋಡ್ರಿ, ಇದೊಂದೇ ಮಾತು ನೋಡ್ರಿ, ಅವ್ರಿಗೆ ಎಷ್ಟು ಮನಸ್ಸನ್ನ ಹದಗೆಡಿಸ್ಬಿಡ್ತು, ಭಾಳ ಪೇನ್ ಆಗ್ಬಿಡ್ತು.
ಕರೆ ಮತ್ತ ಅನ್ಕೊಂಡಿಲ್ಲ.
ಸಾರಿ ಗೈಸ್, ಮಜಾಕ್ ಮಾಡ್ದೆ. ಈ ಹುಡುಗರಿಗೆ ಇನ್ನ ಮದುವೆ ಆಗಿಲ್ಲ, ಎಲ್ಲಾರ ಕನ್ಯೆ ಇದ್ರ ಅಂತಂದ್ರೆ ಹೇಳ್ರಿ.
ನಂಗೆ
ಎಷ್ಟು ಬರ್ಗೆಟ್ಟರ್ ನೋಡ್ರಿ ಗೈಸ್.
ನಿಮ್ಮ ವೈದ್ಯ ಯಾರು?
ಯಾರ ನಮ್ಮ ವೈನಿಗಳಿದ್ರು ಅಂತಂದ್ರ, ಸೊ ಹುಡುಗರು ಮಾತ್ರ ಸಿಂಗಲ್ ಅರ, ಪ್ಯೂರ್ ಅರ ನೋಡ್ರಿ, ಎರಡನೇ ಮಾತೇ ಇಲ್ಲ. ಸೊ ನಮ್ಮ ವೈನಿಗಳು ಯಾರು ಇದ್ರೆ ಅಂತಂದ್ರೆ ಇಷ್ಟಪಟ್ಟವ್ರು ಮೆಸೇಜ್ ಮಾಡ್ರಿ ಪ್ಲೀಸ್ ಪ್ಲೀಸ್. ನನ್ನ ವೈನಿ ಆಗಕ್ಕೆ ಯಾರು ಇಷ್ಟಪಡ್ತೀರಿ?
ಅವ್ರು ಅನ್ಕೊಂಡು
ಇನ್ಸ್ಟಾಗ್ರಾಮ್ದಾಗ ಮಾಡು.
ನನ್ನ ವೈನಿ ಆಗಕ್ಕೆ ಯಾರು ಇಷ್ಟಪಡ್ತೀರಿ ಅವರು ನೋಡ್ರಿ, ಎರಡು ವರಗಳು ಇಲ್ಲೇ ಅವ, ಯಾರಿಗೆ ಯಾವ್ದು ಬೇಕು ಚಾಯ್ಸ್ ಮಾಡ್ಕೋರಿ.
ಇನ್ಸ್ಟಾಗ್ರಾಮ್ನಾಗ, ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ದಾಗೆ ಹಾಕ್ತೇನೆ, ಯಾಕಂದ್ರೆ ಇನ್ಸ್ಟಾಗ್ರಾಮ್ದಾಗೆ ಭಾಳ ಕನ್ಯರು ಇರ್ತಾರೆ ಅದಕ್ಕೆ. ಬಟ್ ಹುಡುಗರು ಮಾತ್ರ ಪ್ಯೂರ್ ಅವ, ಕೆಲಸ ಮಾತ್ರ ಭಾರಿ ಮಾಡ್ತಾರ. ಒಂದು ತಿಂಗಳಿಗೆ 60,000 ಪಗಾರ ಅದ ನೋಡ್ರಿ. ನೋಡ್ರಿ, ಅವರು ಪಾಲಿಶ್ನ ಅವರೇ ಮಾಡ್ಕೊಂಡು ಹೋಗ್ತಾರ, ಅವ್ರ ಊಟನ ಅವರೇ ಮಾಡ್ತಾರ. ಅಡ್ಗೆ ಮನೆ ಇದೇ ಐತಿ.
ಮಾಡ್ಕೊಂಡಾಕಿಗೆ ಭಾರಿ ಚಾನ್ಸ್ ಅದ.
ನೀವೇನು ಅಡುಗೆ ಮಾಡೋದೇ ಬೇಕಾಗಿಲ್ಲ, ಎಲ್ಲ ಕೆಲಸ ಅವರೇ ಮಾಡ್ತಾರೆ.
ಆಕಿ ಇಲ್ಲ, ಆಕಿ ಮುಂಜಾನೆ ಹಾಸಿಗೆ ಹಿಡಿದ್ರೆ ಡ್ಯೂಟಿ ಮುಗಿಸ್ಕೊಂಡ್ ಬರ್ತೇವೆ.
ಕರೆಯಲ್ಲ, ಇದು ಮಾತ್ರ ಕರೆಯಲ್ಲ ನೋಡು.
ನೀವು ಮುಂಜಾನೆ 11 ಗಂಟೆಗೆ 12 ಗಂಟೆಗೆ ಹೇಳಿದ್ರು ಪರವಾಗಿಲ್ಲ, ನೀವು ಹೇಳೋಷ್ಟೊತ್ತಿಗೆ ಡ್ಯೂಟಿ ಮುಗಿಸ್ಕೊಂಡು ಬಂದಿರ್ತಾರೆ ಹುಡುಗರು. ಅರ್ಧ ಡ್ಯೂಟಿನೇ ಇರ್ತದೆ ಅವ್ರದ್ದು, ಮಸ್ತ್ ಇರ್ತದ ನೋಡ್ರಿ ಅವ್ರಿಗೆ ಮಾಡ್ಕೊಂಡ್ರೆ. ಸೊ ಯಾರು ಈಗ ಇಷ್ಟ ಆಗಿತ್ತು ಅಂತಂದ್ರೆ ನನಗೆ ಕಮೆಂಟ್ ಮಾಡ್ರಿ.
ಕಮೆಂಟ್ ಇಲ್ಲ, ಬರೀ ಮೆಸೇಜ್ ಮಾಡಂತ ಹೇಳಿ ಅರಿ
ನಂಬರ್ ಹಾಕಿರ್ತೀನಿ, ಅವ್ರಿಗೆ ಮೆಸೇಜ್ ಮಾಡ್ರಿ.
ಅವಂಗ ಮ್ಯಾಂಗೋ ಅಲ್ಲ, ಅವನಿಗೆ ಮ್ಯಾಂಗೋ ಅಲ್ಲ.
ಇವ್ನಿಗೆ ಮಾಡ್ರಿ, ಚಂದುಳ್ಳ ಚಲುವಾನ ನೋಡ್ರಿ ಈಗ.
ಆಲ್ರೆಡಿ ನಮ್ದು ಬ್ರೇಕ್ ಆಗ್ಬಿಟ್ಟದ, ಅದಕ್ಕೆ ನಾವು.
ಏನ್ ಶೋಕಿ ಬಂತು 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 ಬಂತು.
ಗಣೇಶನಣ್ಣನ ಕೂಡ ಕಾಮಿಡಿ ಮಾಡ್ಕೊಂಡು ಮಾಡ್ಕೊತ ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಅವ್ರು ಡ್ಯೂಟಿಗೆ ಹೋದರು. ಡ್ಯೂಟಿಗೆ ಹೋದ ಸ್ವಲ್ಪ ಹೊತ್ತಿಗೆ ನಾನು ಸ್ನಾನ ಗೀನ ಮುಗಿಸ್ಕೊಂಡು ಗೇಸಿಂದ ಸೀದಾ KR Puram metro station platform 1 sorry 2ಗೆ ಬಂದು ನಿಂತ. ಅಷ್ಟೊತ್ತಿಗೆ ನನ್ನ ಮೆಟ್ರೋ ಬಂತು. ಸಂಜೆ ಆದ ಕಾರಣ ನಮ್ಗೆ ಅದ್ರೊಳಗೆ ಕುಂದ್ರಲಾಕ ಜಾಗನೇ ಸಿಗಲಿಲ್ಲ. ಯಾಕಂತಂದ್ರೆ ಸಂಜೆ ಕಡೆಗೆ ಎಲ್ಲರೂ ಆಫೀಸ್ಲಿಂದ ಮನೆಗೆ ಹೋಗೋರು ಇರ್ತಾರಲ್ಲ, ಸೊ ಬಕ್ಕಳು ಅಂದ್ರೆ ಬಕ್ಕಳು ಗದ್ದಲ ಇತ್ತು. ಇಲ್ಲಿ ನೋಡ್ರಿ ನಮ್ಮ ಹಳ್ಳಿ ಮಂದಿ ಮೆಟ್ರೋ ಸ್ಟೇಷನ್ ಒಳಗೆ ಬಂದಾರ, ಹ್ಯಾಂಗೆ ಇದು ಮಾಡತ್ತಾರ ಅವ್ರಿಗೆ ನೋಡಿ ನನಗೆ ಬಲು ಖುಷಿ ಆಯಿತು. ಸೊ ಇಲ್ಲಿ ನೋಡ್ರಿ ಗಾಂಧಿ ತಾತ ಅವ್ರದ್ದು ಸಾಧನೆಗಳನ್ನು, ಅವರ ಭಾವಚಿತ್ರಗಳನ್ನು ಎಲ್ಲನೂ ಗೋಡೆ ಮೇಲೆ ಅಂಟ್ಸಾರ. ಇದನ್ನು ನೋಡು ನನಗೆ ಭಾಳ ಖುಷಿ ಆಯಿತು. ಎರಡು ಕಣ್ಣುಗಳು ಸಾಲಲಾಗಿದ್ದು ಅಂದ್ರೆ ಎಲ್ಲ ಹಿಸ್ಟ್ರಿನ ಜೀವಂತ ಇಡೋ ಪ್ರಯತ್ನನ ಮಾಡಕತ್ತೈತಿ ಗೌರ್ಮೆಂಟು. ಇವ ನೋಡ್ರಿ ಒಂದು ತಿಂಗ್ಳಿಗೆ 35,000 ಬಾಡಿಗೆ ಕೊಡ್ತಾನಂತ. ಅಲ್ಲಿ 35,000 ರೂಪಾಯಿ ಬಾಡಿಗೆ ಕೊಡ್ತಾನಂದ್ರೆ ಅವ ಎಷ್ಟು ಗಳಿಸ್ತಿರ್ಬೇಕು.
1 ಲ್ಯಾಕ್ ರೂಪಾಯಿ.
ಅದು ಸಂದು ಹೇಳಕತ್ತಿದ್ದೆ, ಇದು ನಂದಲ್ಲ ನಮ್ಮ ಮಾಲೀಕ್ದು ಅಂತಂದ್ರೆ, ಅದಕ್ಕೆ ನಿಮ್ಮ ಮಾಲೀಕಿಗೆ ಮಗನೇ ಹೇಳ ನಾ ಮಾಡ್ಕೊತೀನಿ ಅಂತ ಕಾಮಿಡಿ ಮಾಡಿ ಬಂದ.
ಮಂಗಳೂರು ಮಂಗಳೂರು ಎಲ್ಲ ಊರು ಬಿಂದಾಸ್ ಡಿಚ್ಕ್ ಡಿಚ್ಕ್ ಡಿಚ್ ಡಿಚ್. ಇವತ್ತಿಗೆ ನನ್ನ ಬೆಂಗಳೂರು ಪಯಣ ಮುಗೀತು guys. I'm return to Gulbarga. ನಮ್ಮ ಕಲಬುರ್ಗಿಗೆ ನಾನು ಹೊಂಟೀನಿ. ಟ್ರೈನ್ ಟಿಕೆಟ್ ಸಿಕ್ಕಿಲ್ಲ, ಸೊ ಹಾಗಾಗಿ VRL bus. ಹೌದು ಹೌದಾ, thank you so much. ಯಾವ ನಿಮ್ಮದು? ಹೌದಾ, ಇವಾಗ ಏನ್ ಮಾಡತ್ತೀರಿ? ಹಾಂ, ಇದೇ ಇರ್ತೀರಿ. ಎಲ್ಲಿ ಇರ್ತೀರಿ? ಯಾವ ಏರಿಯಾದಾಗ ಇರ್ತೀರಿ? ಕೆಲಸ ಮಾಡ್ಕೊಂಡು ಮನೆ. ನಾನು ಕೆಲಸ ಇತ್ತು ಅದಕ್ಕೆ ಬಂದಿದ್ದೆ. ಹಾಂ, ಅದೇ ಇದು ಮಲೆ ಮಹದೇಶ್ವರ ಬೆಟ್ಟ. Okay, thank you. ನನ್ನ ಫ್ಯಾನ್ ಸಿಕ್ಕಿದ್ರು, thank you. ಖುಷಿ ಆಯ್ತು ಮಕ್ಕಳು ನೋಡಿ. ಬೆಂಗಳೂರು ಬಗ್ಗೆ ಒಂದೆರಡು ಮಾತನ್ನ ಆಡ್ತೀನಿ, ಬಟ್ ಈ ವಿಡಿಯೋ ಒಳಗೆಲ್ಲ ನೆಕ್ಸ್ಟ್ ಇನ್ಸ್ಟಾಗ್ರಾಮ್ ಒಳಗೆ 2 ಮಿನಿಟ್ಸ್ ವಿಡಿಯೋ ಒಳಗೆ ಹಾಕ್ತೀನಿ. ಬೆಂಗಳೂರನ್ನ ನೋಡಿ ಭಾಳ ಖುಷಿ ಆಗ್ಯದ ನನಗೆ. ಇದು ಆ್ಯಕ್ಚುಲಿ ಭಾಳ ಟೈಮ್ ಬಂದು ಹೋಗಿ ಅವಾಗೆಲ್ಲ ಅನ್ಸದ್ ನನಗೆ ವೀಡಿಯೋ ಮಾಡ್ಬೇಕು ಮಾತಾಡ್ಬೇಕು ಅಂತ ಹೇಳಿ. ಸೊ ಆಗಿಲ್ಲ ನನಗೆ. ಈ ಸಲ ಪಕ್ಕ ಡೆಫಿನೆಟ್ಲಿ 2 ನಿಮಿಷದ ವೀಡಿಯೋ ಮಾಡಿ ಹಾಕೇ ಹಾಕ್ತೀನಿ, ಮಾತಾಡ್ತೀನಿ. ನನಗೆ ಬೆಂಗಳೂರು ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಆಸೆ ಐತಿ, ಮಾತಾಡಿ ನಿಮ್ಗೆ ವೀಡಿಯೋನ ಹಾಕ್ತೀನಿ. ಸೊ ಇನ್ಸ್ಟಾಗ್ರಾಮ್ ಒಳಗೆ ನೋಡ್ರಿ ಗಾಯ್ಸ್. ಈಗ ಸದ್ಯಕ್ಕೆ ಆನಂದರಾವ್ ಸರ್ಕಲ್ಗೆ ಹೋಗ್ಬೇಕು, ಹುಡ್ಕಾಗತ್ತೀನಿ, ಅಡ್ರೆಸ್ ಗೊತ್ತಾಗತ್ತಿಲ್ಲ.
ನಮ್ಮ ಫ್ಯಾನ್ಸ್ ಎಲ್ಲಂದ್ರೆ ಅಲ್ಲಿ ರೋಡ್ ಎಲ್ಲದ.
ಫೈನಲಿ ಅಡ್ರೆಸ್ ಹುಡುಕಿ ಗೀಸಿಂದ ಅಲ್ಲಿ ನನ್ನ ಬಸ್ ನಂಬರ್ ಮತ್ತು ಸೀಟ್ ನಂಬರ್ ಕನ್ಫರ್ಮ್ ಮಾಡ್ಕೊಂಡು ಗೀಸಿಂದ ಇನ್ನೂ ಟೈಮ್ ಇತ್ತಲ್ಲ ಅಂತ ಹೇಳಿ ಬಾಜುನೇ ಜೂಡಿಯೋ ಇತ್ತು. ಅಲ್ಲಿ ನನ್ನ ಸೊಸೆದವರಿಗೆ ಮತ್ತು ನನ್ನ ಬೆಸ್ಟಿಗೆ ಏನಾರ ಶಾಪಿಂಗ್ ಮಾಡಮ್ಮ ಅಂತ ಹೇಳಿ ಹೋಗಿ ಶಾಪಿಂಗ್ ಮಾಡಕತ್ತಿದ್ದೆ. ಬಟ್ ನನಗೆ ಅಳತಿನೇ ಗೊತ್ತಾಗಲ್ಲಾಗಿತ್ತು.
ನನ್ನ ಸೊಸೆದವ್ರಿಗೆ ಶಾಪಿಂಗ್ ಮಾಡಕತ್ತೀರಿ, ಅಳತಿ ಗೊತ್ತಾಗಕತ್ತಿಲ್ಲ, ಮೇಜು ಗೊತ್ತಾಗಕತ್ತಿಲ್ಲ. ಯಪ್ಪ.
ಶಾಪಿಂಗ್ ಮಾಡೋಷ್ಟಿಗೆ ಟೈಮ್ ಆಯಿತು. ಸೊ ಓಡಿ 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 ಹೋಗಿ ಗೀಸಿಂದ ಬಸ್ನ ಕ್ಯಾಚ್ ಮಾಡಿದೆ. ಆಲ್ರೆಡಿ ರೆಡಿಯಾಗಿ ನಿಂತ್ಬಿಟ್ಟಿತ್ತು. ಆಮೇಲೆ ಅವ್ರಿಗೆ ಹೇಳ್ದೆ, ಇನ್ನೂ ಟೈಮ್ ಹಿಡಿತದೇನ ಅಂತೇಳಿ. ಹ್ಞೂ, ಟೈಮ್ ಹಿಡಿತದೆ, ಎಲ್ಲಿಗೆ ಹೋಗೋರಿದ್ದೀರಿ ಅಂತಂದ್ರೆ ವಾಶ್ರೂಮ್ಗೆ ಹೋಗೋದದ ಅಂತೇಳಿ, ಹೋಗಿ ಬರ್ರಿ ಹೋಗಿ ಬರ್ರಿ ಅಂತಂದ್ರೆ. ಸೊ ವಾಶ್ರೂಮ್ಗೆ ಹೋಗಿ ಬಂದು ಗೀಸಿಂದ ಮುಂದೆ ತುಮಕೂರಿಗೆ ಬಂದು ಗೀಸಿಂದ ನಿಂದ್ರಿಸಿದ್ರು ನೋಡ್ರಿ.
ಬಲ್ಲಿ ಸ್ಟಾಪ್ ಆಗೈತಿ. ಅವ್ರದ್ದೇ ಆದಂಥ ಬಸ್ ಸ್ಟ್ಯಾಂಡ್ ಐತಿ ಇಲ್ಲಿ. ಬಂದು ಊಟ ಮಾಡಿದ್ವಿ. ದಾಲ್ ಕಿಚಡಿ ಮತ್ತೊಂದು ಯಾವುದು ಜೀರಾ ರೈಸ್ ತೊಗೊಂಡ್ವಿ. ಜೀರಾ ರೈಸ್ ಅಷ್ಟೊಂದು ಚಲೋ ಇರಲಿಲ್ಲ, ದಾಲ್ ಕಿಚಡಿ ತಿಂದ್ವಿ. ಹಂಗೆ ಒಂದು ಜ್ಯೂಸ್ ಕುಡಿದ್ರೈತೆ ಅಂತೇಳಿ ಜ್ಯೂಸ್ ತೊಗೊಂಡ್ವಿ. ಅಲ್ಲಿ ಟಿಕೆಟ್ ಕೊಡವ ಪಾರ್ಸಲ್ ಕೊಡ್ತಾನ ಅಂತ ಹೇಳಿದ್ನು. ಬಟ್ ಅವ ನೋಡಿದ್ರೆ ಪಾರ್ಸಲ್ ಕೊಡಲ್ಲ ಅಂತಂದ್ರೆ ಏನೋ ಒಂದಕ್ಕೊಂದಾಗಿ ಚಲೋ 65 ರೂಪಾಯಿ ಮುಂಡ ಮುಚ್ಚಿದ್ರು. ಗೈಸ್, ಫೈನಲಿ ಫೈನಲಿ ಇನ್ನು ಮುಟ್ಟಿಲ್ಲ, ಸುರಪುರಕ್ಕೆ ಮುಟ್ಟಿಲ್ಲ. ಇನ್ನೇನು 7:30 8ರ ತನಕ ಸುರಪುರ ಮುಟ್ತೀವಿ. ಅದಾದಮೇಲೆ 10 ಗಂಟೆ ಆಗ್ತದೆ ಗುಲ್ಬರ್ಗ ಮುಟ್ಲಕ್ಕೆ. ಸೊ ನಿದ್ದೆ ಆಯಿತು, ಎಲ್ಲ ಆಯಿತು, ಚಲೋ ಆರಾಮ್. ಸೊ ಅದಕ್ಕೆ ರೆಡಿಯಾಗಿ ಕಿಟಕಿ ಕುಂತು ಬಿಟ್ರೆ ಆಯಿತು. ಎಲ್ಲರಿಗೆ ಹಾಯ್ ನಮಸ್ತೆ, ಹಾಯ್ ನಮಸ್ತೆ ಅಂತ ಹೇಳಿ. ಸೊ ಅದಕ್ಕೆ ರೆಡಿ ಆಗಾಕತ್ತೀನಿ ಅಷ್ಟೇ ರೀಸನ್, ಮತ್ತೇನಿಲ್ಲ. ಏನು ಗಾಳಿ ಬರಾಕತ್ತದ ನೋಡಿ. ಹಳ್ಳಿಯ ಸೊಬಗು ಎಲ್ಲೂ ಸಿಗಂಗಿಲ್ಲ ಅಂತಾರೆ. ಗೈಸ್, ಜಸ್ಟ್ ಈಗ ಸುರಪುರ ದಾಟೀನಿ. ಏನು ಶಾಪಿಂಗ್ ಮಾಡಿದ್, ನಿನ್ನೇನು ಶಾಪಿಂಗ್ ಮಾಡಿದ್ನಲ್ಲ ಜುಡಿಯೋ ಒಳಗೆ, ಇದನ್ನು ಕೊಡ್ಬೇಕಲ್ಲಿ ಹತ್ತಿ ಗುಡ್ರೊಳಗೆ ಸ್ಟಾಪ್ ಮಾಡ್ತಾರಿಲ್ಲೋ ಗೊತ್ತಿಲ್ಲ. ಒಂದೆರಡು ನಿಮಿಷ ಸ್ಟಾಪ್ ಮಾಡ್ಬೋದು, ರಿಕ್ವೆಸ್ಟ್ ಮಾಡ್ಕೊತೀನಿ. ಆಲ್ರೆಡಿ ನಮ್ಮವ್ರು ಬಂದು ನಿಂತಾರಲ್ಲಿ ಕಾಯಕತ್ತಾರ. ನಮ್ಮ ಅಕ್ಕನ ಮಗ ಕಾಯ್ಲತ್ತಾನ. ಸೊ ಹಂಗೆ ಟಿಫನ್ನು ತಂದು ಕೊಡ್ತೀನಿ ಅಂತ ಹೇಳೋಣ. ಹಸು ಸಿಕ್ಕಾಪಟ್ಟೆ ಹಸು ಆಗ್ಯದ. ನಿನ್ನೆ ರಾತ್ರಿ ತುಮಕೂರ್ದಾಗ ತಿಂದದ್ದು ಅದು 12 ಗಂಟೆಗೆ ದಾಲ್ ಕಿಚಡಿ ಟೇಸ್ಟ್ ಇರಲಿಲ್ಲ, ಬಟ್ ನಿದ್ದೆ ಮೇಲೆ ಸಖತ್ತಾಯ್ತು. ಆ ಜೂಡಿ ಒಳಗೆ ಏನು ಅಂತಂದ್ರೆ, ಆ ಜೂಡಿ ಒಳಗೆ ಅಲ್ಲಿ ಸೆಂಟ್ ಏನಂತಾರೆ, ಪರ್ಫ್ಯೂಮ್ ಇಟ್ಟಿದ್ರೆ ಅವನು ಪುಕ್ಕಟ್ ಸಿಕ್ಕದಂತ ಹೊಡ್ಕೊಂಡು ತಲೆ ತಲೆ ಹೊಡ್ಯಾಕತ್ತದ ನನಗೆ. ಸೊ ಅದಕ್ಕೆ ಹಸುವಾದಂಗೆ ಆಕತ್ತದ. ಏನಾರ ಒಂದಿಷ್ಟು ತಿಂದ್ವಿ ಅಂತಂದ್ರೆ ರಿಲ್ಯಾಕ್ಸ್ ಆಗ್ತೀನಿ. ನೋಡು, ಮುಂದೆ ಇದನ್ನು ಕೊಡೋ ಟೈಮಿಗೆ ನಿಮಗೆ ತೋರಿಸ್ತೀನಿ.
ನಾಷ್ಟ ಮುಗಿಸೋಷ್ಟೊತ್ತಿಗೆ ಗುಲ್ಬರ್ಗ ಬಂದು ರೀಚ್ ಆದ. ಇಳಿದ ಗೇಸಿಂದ ಮನೆ ಕಡೆಗೆ ಹೊಂಟಿದ್ದ. ಹಾಗೆ ನಿಮ್ಗೆ ಟಾಟಾ ಬೈ ಬೈ ಹೇಳ್ಬಿಡೋಣ ಅಂತ ವೀಡಿಯೋ ಮಾಡಿದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. Okay, bye, take care.